KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಪೊನ್ನಂಪೇಟೆ ಕೊಡವ ಸಮಾಜ ಪೊಮ್ಮಕ್ಕಡ ಕೂಟದಿಂದ ಥ್ರೋಬಾಲ್ ಕಳಿನಮ್ಮೆ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಇದೇ ಮೊದಲ ಬಾರಿಗೆ ಪೊಮ್ಮಕ್ಕಡ ಕೂಟವು ಥ್ರೋಬಾಲ್ ಕಳಿನಮ್ಮೆಯನ್ನು ಆಯೋಜಿಸಿತ್ತು. ರೋಚಕ ಹಣಾಹಣಿಯಲ್ಲಿ ಬ್ರಹ್ಮಗಿರಿ ಪೊಮ್ಮಕ್ಕಡ ಕೂಟ ಬಕೆಸುಡ್ಲೂರು ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಪೊನ್ನಂಪೇಟೆಯ ಅಪ್ಪಚ್ಚಕವಿ ಕೊಡವ ಕೂಟ ರನ್ನರ್ಸ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ಪೊನ್ನಂಪೇಟೆ ಕೊಡವ ಸಮಾಜದ ಅಧ್ಯಕ್ಷರಾದ ಕಾಳಿಮಾಡ ಮೋಟಯ್ಯ ಸೇರಿದಂತೆ ಹಲವು ಗಣ್ಯರು ಮುಂಜಾನೆ ಪಂದ್ಯಾವಳಿಗೆ ಚಾಲನೆ ನೀಡಿದರು.
ಪೊನ್ನಂಪೇಟೆ ಕೊಡವ ಸಮಾಜದ ಪೊಮ್ಮಕ್ಕಡ ಕೂಟದಿಂದ ಇದೇ ಮೊದಲ ಬಾರಿಗೆ ಪೊನ್ನಂಪೇಟೆ ಹಾಗೂ ವಿರಾಜಪೇಟೆ ತಾಲೂಕಿನಲ್ಲಿರುವ ಕೊಡವ ಪೊಮ್ಮಕ್ಕಡ ಕೂಟಗಳಿಗೆ ಥ್ರೋಬಾಲ್ ಪಂದ್ಯವನ್ನು ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ಆಯೋಜನೆ ಮಾಡಿತ್ತು. ತಾಲೂಕಿನ ವಿವಿಧ ಭಾಗದಿಂದ 13 ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಗಮನ ಸೆಳೆದವು. ವಿಜೇತರಿಗೆ ನಗದು ಬಹುಮಾನ ಸೇರಿದಂತೆ ಪಾರಿತೋಷಕ ನೀಡಲಾಯಿತು. ಪೊನ್ನಂಪೇಟೆ ಕೊಡವ ಸಮಾಜ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷರಾದ ಪ್ರೊಫೆಸರ್ ಇಟ್ಟಿರ ಕಮಲಾಕ್ಷಿ ಬಿದ್ದಪ್ಪ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭಾ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಇವರು, ಮೊದಲ ಬಾರಿಗೆ ಪೊನ್ನಂಪೇಟೆ ಹಾಗೂ ವಿರಾಜಪೇಟೆಯ ತಾಲೂಕಿನಲ್ಲಿರುವ ಕೊಡವ ಪೊಮ್ಮಕ್ಕಡ ಕೂಟಗಳಿಗೆ ಥ್ರೋಬಾಲ್ ಕಳಿನಮ್ಮೆಯನ್ನು ಆಯೋಜನೆ ಮಾಡಲಾಗಿದೆ. ಉತ್ತಮ ರೀತಿಯ ಬೆಂಬಲ ವ್ಯಕ್ತವಾಗಿದ್ದು, ದಾನಿಗಳ ಸಹಾಯದಿಂದ ಮಹಿಳೆಯರಿಗಾಗಿಯೇ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದೆ. ಆರಂಭದ ವರ್ಷದಲ್ಲಿ 13 ತಂಡಗಳು ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಮುಂದೆ ಜಿಲ್ಲಾ ಮಟ್ಟದಲ್ಲಿ ಕಳಿನಮ್ಮೆಯನ್ನು ಆಯೋಜಿಸುವ ಇಂಗಿತವನ್ನು ವ್ಯಕ್ತಪಡಿಸಿದರು.
ನಲ್ಲ ಎಳ್ತು ಕುತ್ತು ಕೊಡ್ತಿತ್ತು ಬಲ್ಲೆ ಬಲ್ಲೆ ಚಾಕರಿക്ക് ಪೋಪನಕ್ಕೆ ಎಂತ ಕಷ್ಟ ನಷ್ಟ ದುಃಖ ದುಮ್ಮಾನ ಕುಟ್ಟು ಪೆಟ್ಟು ಉಂಡೆಗು ಅದನ್ನೆಲ್ಲ ஒரு ಸವಾಲು ಎಣ್ಣೆಂಡು ಒಡಿಯ ಮಂದಣ್ಣಂಡ ಇಂಬಲು ಚಾಕ್ನ ಕೇಳಿ ಈ ಶ್ರೇಷ್ಠ ಅವ್ವ ಈ ಅವ್ವಂಗ. ಕೊಡವ ನಾಗರಿಕತೆಲಿ ಆಣು ಪಡೆಲು ಚಾವುಂಡು, ಪೊಣ್ಣು ಪೆತ್ತಿತು ಚಾವುಂಡು ಅನ್ನೋದು ಲಾಗಾಯ್ತಿಂಜಲೇ ಬಂದ ತಕ್ಕು. ಆಚೆಗೆ ಇಂದು ಕಾಲತ್ತು ಅದು ಬದಲಾವಣೆ ಆಯ್ತು. ಆಣು ಪಡೆಲು ಗಲ್ಲುಂಡು, ಪೊಣ್ಣು ಪೆತ್ತಿತು ಪೊಲತುಂಡು ಅಣ್ಣುವನಕ್ಕೆ ಈ ಅವ್ವ ಸಣ್ಣವಂಡ ಪಾರ್ವತಿ ಮಂದಣ್ಣ ಐಂಗ ಇಡೀ ಜನಾಂಗಕ್ಕೆ ஒரு ಮಾದರಿ ಅವನಾಯ್ತು, ಸ್ಫೂರ್ತಿ ಆಯ್ತು, ಪ್ರೇರಕ ಶಕ್ತಿ ಆಯ್ತು, ತಾರಕ ಮಂತ್ರ ಆಯ್ತು ಉಳ್ಳದು ನಂಗಡ ಜನಾಂಗಕ್ಕೆ ஒரு ಪೆರ್ಮೆ. ಐಂಗಳ ತಮ್ಮಾನ ಮಾಡೋದು, ಸತ್ಕಾರ ಮಾಡೋದು ಅದು ನೇರಾಯ್ತು. ನಂಗಕ್ಕೆ ಕಿಟ್ಟಿನ ஒரு ಸೌಭಾಗ್ಯವೇಂದು ಆಯ್ತುಂಡು, ಸೌಭಾಗ್ಯವೇಂದು ನಂಗ ಜ್ಞಾನ ಮಾಡ್ಯವ. ಇಕ್ಕತ್ರ ಈ ಕಾಲಘಟ್ಟತ್ತು ಮಂಗಲವೇ ಬೋಂಡ, ಮಕ್ಕ ಬೋಂಡ, ಇಲ್ಲೆಂಗಿ ಒಂದು ದಂಡು ಮದಿ, ಮಕ್ಕಳ ಚಾಕುದು ಪೆರ್ತು ಕಷ್ಟ, ಕಷ್ಟತ್ರ ಕೆಲಸ ತಂಗಡ ಚಾಯಿ ಕ್ಷೀಣ ಆಯ್ಪೋಕು ಅಣ್ಣು ಐಂಗಕ್ಕೆ ಇವು ஒரு ಬಟ್ಟೆ ಬೊಳಿ ಆಯ್ತುಂಡು. ಕೊಡಗರ ಎಲ್ಲ ದೇವಾನುದೇವತೆಗಳು, ಮಾತಾಯಿ ಕಾವೇರಮ್ಮೆ, ಮಾಗುರು ಶ್ರೀ ಈಶ್ವರ ಇಗ್ಗುತ್ತಪ್ಪ, ಎಲ್ಲ ಒಕ್ಕಡ ಗುರು ಕಾರಣೋಂಗ, ಮಾತಾಯಿ ಮಂದತವ್ವ, ಇಲ್ಲೆತ್ರ ಬೊಟ್ಲಪ್ಪ, ಮತ್ತೂರೀಶ್ವರ ಇನ್ನಚ್ಚುಕು ಆಯಸ್ಸ, ಆರೋಗ್ಯ, ಭಾಗ್ಯ, ಬರ್ಕತ್, ನೆಮ್ಮದಿ, ಸುಖ, ಶಾಂತಿ ಕೊಡ್ತಿತ್ತು ಆಶೀರ್ವಾದ ಮಾಡಡಂದು ನಂಗೆಲ್ಲರೂ ಬಾಂಗಿತ್ತು ತುದಿಕನ. ನಂಗೆ ಇದೊರು ಚೆರಿಯ ಪ್ರಯತ್ನ ಮಾಡಿತ್ತು ಇತ್ಲು ನಂಗೆ ಇನ್ನೂ ಬೊಳಿಯೊಂಡು ಇದಕ್ಕ ನಂಗೆ ಅದನ್ನ ಮಾಡಿತ್ತು. ಇದಂಗೆ ಸಹಕಾರ ತಂದಂತಹ ಪ್ರತಿಯೊಬ್ಬಂಗೂ ಸಹ ನಾನು ಈ ಸಂದರ್ಭದ ಸ್ವಾಗತತ್ನೋ ಧನ್ಯವಾದತ್ನೋ ಅಣ್ಯವಿ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪೊನ್ನಂಪೇಟೆ ಕೊಡವ ಸಮಾಜದ ಅಧ್ಯಕ್ಷರಾದ ಕಾಳಿಮಾಡ ಮೋಟಯ್ಯ ಮಾತನಾಡಿ, ಇತ್ತೀಚಿನ ವರ್ಷಗಳಲ್ಲಿ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಲಭಿಸುತ್ತಿದೆ. ಮಹಿಳೆಯರಿಗಾಗಿಯೇ ಕ್ರೀಡೆ ಆಯೋಜಿಸುತ್ತಿರುವುದು ಶ್ಲಾಘನೀಯ. ಸದಾ ಕೆಲಸದ ಒತ್ತಡದಲ್ಲಿರುವ ಮಹಿಳೆಯರು ಇಂತಹ ಕ್ರೀಡೆಯಲ್ಲಿ ಭಾಗವಹಿಸುವ ಮೂಲಕ ಎಲ್ಲರೊಂದಿಗೂ ಮುಕ್ತವಾಗಿ ಬೆರೆಯುವ ಅವಕಾಶವೂ ಲಭ್ಯವಾಗುತ್ತಿದೆ. ನಾಡಿನ ದಾನಿಗಳು ಕ್ರೀಡೆಗಳಿಗೆ ಇನ್ನಷ್ಟು ಪ್ರೋತ್ಸಾಹ ನೀಡುವಂತಾಗಬೇಕು ಎಂದರು.
ಗೊತ್ತುಂಡು, ಇದು ಭಾಷಣ ವೇದಿಕೆ ಖಂಡಿತ ಅಲ್ಲ, ನಿಂಗೆ ಸಹಿಸುವುದಿಲ್ಲ ಅಂತ ತಕ್ಕ ಬರ್ತಂಗಿ. ಅಂಚೆ ನಿಂಗೆ ಕಳಿ ನೋಟಕ್ಕೆ ಬಂದಂಗೆ ದಂಡನೆ ಮಜ್ಜನ ಬೈತು, ನಾಕು ಕೆಲ ಬೇಚಂಡು, ನಿಂಗೂ ಕೆಲ ಬೇಚಂಡು ಇಕ್ಕು. ಆನಗೊಂಡು ದುಂಬದಾರ ತಕ್ಕ ಬರಲೆ ಕಾಕಿ ಕೂಟ ನಾಗು ஒரு 2 ನಿಮಿಷ ಮಾತ್ರ ತಕ್ಕ ಬರಿ ನಾನು. ಪೊಮ್ಮಕ್ಕ ಅಡಿಗೆ ಮನ್ರ ಒಳುಕು ಮಾತ್ರ ಸೀಮಿತ ಆಪಗಾಗ ಅವು ಸಮಾಜತರ ವಾಹಿನಿಗೆ ಬರಂಡು, ಸಮಾಜತರ ವಾಹಿನಿಗೆ ಬಂತು ಐಂಗಳು ಬಳೆಯುಂಡು, ಸಮಾಜತನ ಬಳತುಂಡು ಅನ್ನೋತರ ಸದುದ್ದೇಶ ಬೆಚ್ಚಿತ್ತು ಈ ಪೊಮ್ಮಕ್ಕಡ ಕೂಟತನ ಸುಮಾರೆಲ್ಲ ಜಾಗತ್ತು ನಡ್ತಿಂಡು ಬಂದನುಂಡು. ಐಂಗ ಕಾಲಕ್ಕೆ ಸುಮಾರೆಲ್ಲ ಕಾರ್ಯಕ್ರಮ ನಡ್ತಿಂಡು, ಐಂಗಡಲ್ಲಿ ಒಗ್ಗಟ್ಟು ಒತ್ತೊರುಮೆನ ಬಳತಿಂಡು, ಶಿಸ್ತುಬದ್ಧ ಜೀವನ ಎಂತ ಅಣ್ಣನ ಐಂಗಳು ಬಾಕಿ ಒಳಂಗು ಕಾಟಿ ಕೊಡಪಕಾಯ್ತು ಈ ಇಂಥವ್ರ ಕೂಟತನ ಮಾಡಿಂಡು ಬಂದನುಂಡು. ಅಂದ್ರೆ ನಂಗಡ ಪೊಮ್ಮಕ್ಕಡ ಕೂಟ ಪುಟ್ಟಿತ್ತು ಇಲ್ಲಿಗೆ ತನಕ ಸುಮಾರೆಲ್ಲ ನಲ್ಲ ನಲ್ಲ ಕಾರ್ಯಕ್ರಮತನ ನಡ್ತಿಂಡು ಬಂದನುಂಡು. ಅಂದ್ರೆ ಇಂದು ವಿಶೇಷವಾನಂತವ್ರ ಥ್ರೋಬಾಲ್ ಕಳಿ ಕೂಟತನ ಏರ್ಪಾಡು ಮಾಡಿತ್ತು. ಐಂಗಡ ಬ್ಯಾನರ್ಲೆ ಉಂಡು, ಥ್ರೋಬಾಲ್ ನಮ್ಮೆ, ಕಳಿ ನಮ್ಮೆ ಅಂತ ಕಾಟಿ. ಥ್ರೋಬಾಲ್ ಟೂರ್ನಮೆಂಟ್ ಅಲ್ಲ, ಪೈಪೋಟಿ ಅಲ್ಲ, ಕಳಿ ನಮ್ಮೆ, ಅಕ್ಕಿದವ್ರು ನಮ್ಮೆ ಅಂತ ನಂಗೆ ಜ್ಞಾನ ಮಾಡಿ ಉಂಡು. ಅಕ್ಲೆ ಅಧ್ಯಕ್ಷ ನನಗೆ ಐಂಗಕ್ಕೆ ಮಾತ್ರ ಇನಾಮ್ ಕಟ್ಟಿ ಬಚ್ಚಿ, ನಂಗಕ್ಕೆ ಇನಾಮ್ ಕಟ್ಲೆ, ನಂಗಳೇ ಗಲ್ಲುಂಡು ಅನ್ನೋತ್ತ ನಂಗಡ ಸ್ವಾರ್ಥತನ ಬುಟ್ಟಿತ್ತು. ಇದು ಪೊಮ್ಮಕ್ಕಡ ಕೂಟ ஒரு ವೇದಿಕೆ ನಿರ್ಮಾಣ ಮಾಡಿತ್ತು. ಈಗ ಎಲ್ಲಿಂಜೆಲ್ಲೋ ಪೊಮ್ಮಕ್ಕ ಬಂತು, ಅಮ್ಮತ್ತಿಲಿಂಜಿ, ವಿರಾಜಪೇಟೆಯಿಂಜಿ ಎಲ್ಲ ಪೊಮ್ಮಕ್ಕ ಬಂತು. ಎಣಿಸಿ ನಿಂಕೊರು ವೇದಿಕೆನ ಮಾಡಿದಂತ, ನಿಂಗಳು ಸಮೇತ ಇಲ್ಲಿ ಕೂಡಿ ಆಡೋಕೆ ಅವಕಾಶ ಮಾಡಿದಂತ. ಅದು ನಂಗೆ ಮುಖ್ಯ ಬೋಂಡಿ. ಇಲ್ಲಿ ಗಲ್ಲೋದು ಮುಖ್ಯ ಅಲ್ಲ, ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಬೆಚ್ಚಂಡು ನಂಗ ಕೂಡಕೊರು ಅವಕಾಶ ತಾತಲ್ಲ, ನಂಗೆಲ್ಲ ಕೂಡಿತು ಖುಷಿಯಿಲ್ಲ ಇರೋಣ ಅನ್ನೋಂಥವ್ರು ವೇದಿಕೆ ಮಾಡಿ ತಪ್ಪದು ಮುಖ್ಯ, ಗಲ್ಲೋದು ಮುಖ್ಯ ಅಲ್ಲ. ಅಂದ್ರೆ ಈಗ ಪಂಡೋರು ಗಾದೆ ಉಂಡು, ಚೋತಿತ್ತು ಗಲ್ಲುಂಡೋಲು, ಚೋತಿತ್ತು ಗಲ್ಲು, ಗದ್ದಿದ್ದು ಚೋಪಲ್ಲ. ಅಂದ್ರೆ ನಿಂದು ಚೋತು ಪೋಚಂಡ ನಿಂಗೆ ಬೇಜಾರ ಪಡ್ತಿ, ಇಂಜೊರು ಸಮಯಕ್ಕೆ ನಿಂಗೆ ಖಂಡಿತವಾಯ್ತು ಗಲ್ಲುವಿರ. ನಾನು ಕಂಡ ಮಟ್ಟಿಗೆ ಇಂದು ಹೆಚ್ಚಿಗೆ 14 13 ಟೀಮ್ ಅಂತ ನೋಡಗಟ್ಟೆ. ಈ 13 ಟೀಮ್ಕಾರಳು ನಿಂಗೆಲ್ಲಾರು ಚೆನ್ನಾಗಿ ಜನ ಕಳ್ಚಿತ್ತು, ಪೆರ್ತ್ ಚಾಲೆ ಕಳ್ಚದು ನಾನು ನೋಟಿಯೇ ಇನ್ನೂ ಕಳಿಪಗೊಂಡು ನಾನು ಚಾಲೆ ಕಳ್ಚಿತ್ತು ಗದ್ದೆಂಕು ಚೋತಂಕು ಎಲ್ಲ ಅಭಿನಂದನೆ ಸಲ್ಲಿಸುಟ್ಟಿತ್ತು ದಂಡು ತಕ್ಕನ ನಿಪ್ಪಿಚುಡಿ. ನಮಸ್ಕಾರ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ ಇಟ್ಟಿರ ಬಿದ್ದಪ್ಪ ಅವರು ಮಾತನಾಡಿ, ಮಹಿಳೆಯರ ಥ್ರೋಬಾಲ್ ಕಳಿ ನಮ್ಮೆಯ ಆರಂಭದಲ್ಲಿಯೇ ಯಶಸ್ಸು ಕಂಡಿದೆ. ವರ್ಷಂಪ್ರತಿ ಮತ್ತಷ್ಟು ಉತ್ತಮವಾಗಿ ಪಂದ್ಯಾವಳಿಗಳು ನಡೆಯುವಂತಾಗಲಿ, ಕೊಡಗು ಜಿಲ್ಲೆಯಲ್ಲಿ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುವಂತಾಗಲಿ ಎಂದು ಆಶಿಸಿದರು. ಕಾರ್ಯಕ್ರಮದ ಅಂಗವಾಗಿ 10 ಹೆಣ್ಣು ಮಕ್ಕಳನ್ನು ಹಡೆದ 94 ವರ್ಷ ಪ್ರಾಯದ ಸಣ್ಣುವಂಡ ಪಾರ್ವತಿ ಮಂದಣ್ಣ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಮಾತನಾಡಿದ ಪ್ರೊಫೆಸರ್ ಇಟ್ಟಿರ ಬಿದ್ದಪ್ಪ ಅವರು, 94 ವಯಸ್ಸಿದ್ದರೂ ಇಂದಿಗೂ ಅತ್ಯಂತ ಉತ್ಸಾಹದಿಂದ ಇರುವುದು ಎಲ್ಲರಿಗೂ ಖುಷಿ ನೀಡಿದೆ. ಅಂದಿನ ಕಾಲದಲ್ಲಿ 10 ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿ ಪ್ರತಿ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡುವ ಮೂಲಕ, ಪ್ರತಿ ಮಕ್ಕಳನ್ನು ಉದ್ಯೋಗಕ್ಕೆ ಸೇರಿಸುವ ಮೂಲಕ ತಮ್ಮ ಕರ್ತವ್ಯವನ್ನು ಪಾಲಿಸಿದ್ದಾರೆ. ಇಂದಿನ ಕಾಲದಲ್ಲಿ ಕೇವಲ ಒಂದು ಅಥವಾ ಎರಡು ಮಕ್ಕಳನ್ನು ಸಾಕುವುದೇ ಕಷ್ಟವೆನ್ನುವ ಸಂದರ್ಭವಿದೆ. ಆ ಕಾಲದಲ್ಲಿ ಸಣ್ಣುವಂಡ ಪಾರ್ವತಿ ಮಾಡಿರುವ ಸಾಧನೆ ಗೌರವಕ್ಕೆ ಪಾತ್ರವಾಗಿದೆ. ಪ್ರತಿ ಮನೆಯಲ್ಲಿ ಕನಿಷ್ಠ ಮೂರು ಮಕ್ಕಳಾದರೂ ಇರಬೇಕೆಂದು ಆಶಯ ವ್ಯಕ್ತಪಡಿಸಿದರು.
ಪೇರ್ತ್ ಚೋದಾಯ್ತು ಪುರುಡಲು நடந்துனுள்ளಂಥ ಈ ಥ್ರೋಬಾಲ್ ಕಳಿ ಕೂಟ ಪೈಪೋಟಿ ನಮ್ಮೆ. ನೇರು ಆದ್ಯದಾನ ಮೊಟ್ಟುಡಕಪಗ ಚೆನ್ನಾಗಿ ತಂಡ ಕಮ್ಮಿ ಇಕ್ಕು. ಆಚಂಗೆ ಇಂಜು ಮಿಂಜಕ್ಕೆ ಪೇರ್ತ್ ಬಲಿಯ ಕಣಕರ ತಂಡ ತನ್ನ ಕೂಟಿತ್ತು ಪಲ ತರತರ ಬಾಬುಲು ಕಾರ್ಯಕ್ರಮ ನಿಂಗ ಕೊಡವ ಸಮಾಜತ್ರ ಕೂಡ ಮಾಡೋಣ. ಪೊನ್ನಂಪೇಟೆ ಕೊಡವ ಸಮಾಜ ಪಿಂಜ ಈ ಪೊಮ್ಮಕ್ಕಡ ಕೂಟ ಪಲ ತರತರ ಕೊಡವಾಮೆನ ಪೋತ್ವ ನಿಟ್ಟಲು ಪೇರ್ತ್ ನಲ್ಲ ಕಾರ್ಬಾರ್ ಮಾಡಿನುಂಡಂದು ನಂಗೆಕ್ಕೆಲ್ಲ ಗೊತ್ತಾಚು. ಎಲ್ಲಕ್ಕಿಂತ ವಿಶೇಷ ಆನದು ಈ ಕೊಡಗರ ಇತಿಹಾಸತ್ತು ನಡಕತ್ತಂತದು. ನ ಭೂತೋ ನ ಭವಿಷ್ಯತಿ, ನಂಗೆ ಗೊತ್ತಿಲ್ಲ. ನಾನು ಮೂಡೇರವರು ಒಕ್ಕತ್ತಲು ஒரு ದಂಪತಿக்கு 13 ಮಕ್ಕ ಇಂಜತ್ತು ನಾ ಗೊತ್ತುಂಡದು. ಆಚೆಂಗೆ 13 ಮೂಡಿ ಮಕ್ಕ ಇಲ್ಲ, 10 ಮೂಡಿ ಕುഞ്ഞುಗಳ ಪೇರೊಂಜಿ ಕನ್ನಡತ್ತು 10 ಪಡೆದು ಮುತ್ತೈದೆ ಆಗುನುಣ್ಣೋಲ, 10ನ್ನ ಪೇರೊಂಜಿ ಪೈತಾಂಡೆ ಕಳೆಕೊಂಡು ನುಣ್ಣೋಲ. ಆ ಪೋಲೆ 10 ಮೂಡಿ ಕುഞ്ഞುಗಳ ಪೇರೊಂಜಿ ತಳಿಲು ಕುಶಿಲು ಚಂದೋಳತ್ತು ಎಳುತ್ತು ಗುತ್ತು ಕೊಡ್ಪೊಂಜಿ ನಲ್ಲ ಬಟ್ಟೆಲು ಕೊಡವಾಮೆರ ನಳತ್ತು ಬಳುತ್ತಿನಂತಹ ಸಣ್ಣುಂಡ ಪಾರ್ವತಿ ಮಂದಣ್ಣ ಎಂಗಳ ನಿಂಗ ತಮ್ಮರಿಸಿಟ್ಟದು, ನಿಂಗ ಸತ್ಕರಿಸಿಟ್ಟದು ಪಾರ್ತ್ ಈ ಕೊಡಗರ ಇತಿಹಾಸത്തിലെ ஒரு ದಾಖಲೆ. ಸಹಬಾಸ್ ಪೊನ್ನಂಪೇಟೆ ಕೊಡವ ಸಮಾಜ, ಪಿಂಜ ಪೊನ್ನಂಪೇಟೆ ಕೊಡವ ಸಮಾಜತ್ರ ಈ ಪೊಮ್ಮಕ್ಕಡ ಕೂಟ. ನಿಂಗ ಗೊತ್ತುಂಡು ಕೊಡಗರ ಚರಿತ್ರೆನ ಬೇರಿಚಿಟ್ಟಿದ್ದು ನೋಡಿಚಂಗೆ, 2 ನಿಮಿಷ ಮಾತ್ರ ತಾರಿ, ಬೇರಿಚಿಟ್ಟಿದ್ದು ನೋಡಿಚಂಗೆ ಕೊಡಗಿನ ರಕ್ಷಣೆ ಮಾಡ್ನವು, ಕೊಡವಾಮೆನ ಪೋತಿತ್ತು ರಕ್ಷಣೆ ಮಾಡ್ನವು, ಕೊಡಗರ ಮಣ್ಣನ್ನ ಉಳ್ತಿತ್ತು ಬಳತನವು ಆಣಾಳಕ್ಕಿಂಜಿ ಪೊಂಗ. ಪಡೆ ಭೂಮಿಲಿ ದಾರು ಪಡೆ ಪತ್ತಿತ್ತು ಗಾಯಾಳು ಆಯ್ತಿಪ್ಪಲ್ಲ, ಬುದ್ದು ಪೋಯ್ತಿಪ್ಪಲ್ಲ, ಕೈ ಕಾಲು ಮುರಿಂಜು ಪೋಯ್ತಿಪ್ಪಲ್ಲ, ಐಂಗಳ ಪಡೆ ಭೂಮಿಗೆ ಪೋಯ್ತು ಆರೈಕೆ ಮಾಡಿತ್ತು ಮನೆ ಕೊಂಡು ಬಂತು ಚಾಕನವು ಈ ಕೊಡವತ್ತಿ ಪೊಂಗ. ಸಣ್ಣೊಂಡ ಪಾರ್ವತಿರ ತಾಮನೆ ಕೋಳೆರ, ಕೋಳೆರ ಕಾರೋತಿ, ಕೋಳೆರ ಕಾವೇರಿ ಒಂದು ಮುಡಿಕುಂಜಿ 18 ವಯಸ್ಸುಲು ಪುದುಕೇರಿಲಿ ಪಿಕೆಟಿಂಗ್ ಕೊಡ್ತಂಗ ಆಯ್ತು. ಅವು ಕೆರೆಗೆ ಬುದಿತ್ತು ಪ್ರಾಣಾರ್ಪಣೆ ಮಾಡಿ ಅಂತ. ಅಂತ ಒಕ್ಕತಿಂಜ ಬಂದಂತ ಈ ಪಾರ್ವತಿ ಇಚ್ಚಕ್ಕೆ ನಲ್ಲ ದುಂಬುನ ಸಂಸಾರತನ ಒರಿಚ್ಚಕ್ಕೆ ಬೇಜಾರು ಪಡತ ಶಕು ಅನ್ನೋದನ್ನ ಗೊತ್ತಾಚಿಕ ಬೇಜಾರು ಪಡತ ಚಾಕಿತ್ತು ಪಲ್ತಿತ್ತು ಕೊಡವಾಮೆಕ್ ನಲ್ಲ ಶ್ರೇಷ್ಠ ஒரு ಕೊಡುಗೆನ ನಿಂಗ ತಂತುಳಿರ. ನಾನು ಪೆರ್ತು ಕಡೆ ಎಣ್ಣೆ ಪೆರ್ತು ಜನ ಎಣ್ಣಿನುಂಡು. ಕೊಡಗು ಉಳಿಯೋದಾಚೆಂಗೆ ಕೊಡಗಿರ ಮಣ್ಣು ಪೊಣ್ಣು ಪೊನ್ನು ಉಳಿಯೋದಾಚೆಂಗೆ ಏರ ಜನಸಂಖ್ಯೆ ಬೋಂಡು. 1891ಲೆ ಜನಸಂಖ್ಯೆ ಪ್ರಕಾರ ಕೊಡಗಲ್ಲಿ ಏರ ಕಣಕ್ಲು ಕೊಡವ ಇಂಜಿತ್ತು. ಇಂದು ಪೆರ್ತು ಕ್ಷೀಣ ಆಯ್ಪೋಯ್ತು. ಅದಂಗೆ ஒரு ಒಕ್ಕತ್ತು ஒரு ದಂಪತಿಯ ಕನಿಷ್ಠ ಅಣಿಚಂಗೆ ಮೂಂದು ಮಕ್ಕಳ ಪಡೆದಂಡು ಚಾಕೊಂಡು ನಾನು ಕೇಟವಿ. ಪೆರ್ತು ನಲ್ಲ ಕಾರ್ಬಾರ್ ಮಾಡ್ತುಳ್ಳೀರ. ಪುನಃ ಇಂಥ ஒரு ಚಾರಿತ್ರಿಕ ಆನಂತ ஒரு ಕಾರ್ಬಾರ್ನ ಮಾಡಿನಂತ ಪೊನ್ನಂಪೇಟೆ ಕೊಡವ ಸಮಾಜ ಪೊಮ್ಮಕ್ಕಡ ಕೂಟ ಅಂಡ್ ಎಲ್ಲ ಸರ್ವ ಸದಸ್ಯಂಗಕ್ಕೆ ನಾನು ಮನದುಂಬನ ಅಭಿನಂದನೆಯನ್ನು ಸಲ್ಲಿಸುಡಿ. ಇದೊರು ಚಾರಿತ್ರಿಕ ದಾಖಲೆ ಆಡು. ಜೊತೆಗೆ ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ ಒಣಿಚಿ ನಲ್ಲ ஒரு ಕಳಿನ ಕಂಡತ್ತು ಪೆರ್ತು ನಲ್ಲ ಕಳಿ ಕಾಂಬಕೊಂಡು ಇಂಜೆ ಜನ ಪೆರ್ತು ಉಂಬಗೆ ಪೋಯಿರ್ತಂದು ಕಂಬ. ಇಚ್ಚೆಗೆ ಅವಕಾಶ ತಂದಂಗೆ ಧನ್ಯವಾದ.
ಕಾರ್ಯಕ್ರಮದಲ್ಲಿ ದಾನಿಗಳಾದ ಕಾಳಮಂಡ ಜಗತ್, ಕಾಳಮಂಡ ನಯನ, ಸಣ್ಣುವಂಡ ಪಾರ್ವತಿ ಮಂದಣ್ಣ, ಅರಮಣಮಾಡ ಚಿಟ್ಟಿಯಪ್ಪ, ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ, ಚಿರಿಯಪಂಡ ಇಮ್ಮಿ ಬೋಜಮ್ಮ, ಇಟ್ಟಿರ ಮಧು, ಚೆಪ್ಪುಡಿರ ಕಿಟ್ಟು ಅಯ್ಯಪ್ಪ, ಚೆಪ್ಪುಡಿರ ಕಾರ್ಯಪ್ಪ, ಚೊಟ್ಟೆಕ್ಮಾಡ ರಾಜೀವ್ ಬೋಪಯ್ಯ, ಕೋಟೆರ ಕಿಶನ್, ಮೂಕಳೆರ ಕಾವ್ಯ ಮಧು, ಗುಮ್ಮಟಿರ ಗಂಗಮ್ಮ, ಮೀದೇರಿರ ಕವಿತಾ ರಾಮು, ಬಲ್ಲಡಿಚಂಡ ಕಸ್ತೂರಿ ಸೋಮಯ್ಯ, ಮೂಕಳೆರ ಆಶಾ ಪುಣಚ, ಮೂಕಳೆರ ಲೀಲಾವತಿ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಕಳಿನಮ್ಮೆಯ ತೀರ್ಪುಗಾರರಾಗಿ ಮಲ್ಲಮಾಡ ಸಂತೋಷ್, ರಾಜ ರೈ, ಚಿರಿಯಪಂಡ ಸುಬ್ಬಯ್ಯ, ಸೋಯಲ್ ಜಯನ್, ಕೇಚಟಿರ ತಮ್ಮಯ್ಯ ಕಾರ್ಯನಿರ್ವಹಿಸಿದರು. ವಿವಿಧ ಭಾಗದಿಂದ ಹೆಚ್ಚಿನ ಮಹಿಳೆಯರು, ಸಾರ್ವಜನಿಕರು, ವಿವಿಧ ಕೊಡವ ಸಮಾಜಗಳ ಪದಾಧಿಕಾರಿಗಳು ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದರು.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.